ನಮಸ್ಕಾರ, NRTV Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಈ ದಿನದ ಸುದ್ದಿಯನ್ನ ನೋಡೋಣ. ಏನ್ರಿ, ಈ ಗ್ರಾಮ ಪಟ್ಟಣ ಪಂಚಾಯತಿಯಲ್ಲಿ ಯಾಕೆ ನೀರು ಬಿಡ್ತಿಲ್ವಾ, ರಸ್ತೆ ಕ್ಲೀನ್ ಮಾಡ್ತಿಲ್ವಾ, ಅಥವಾ ಯಾಕೆ ಈ ತರ ಸ್ಟ್ರೈಕ್ ಮಾಡ್ತಾರೆ ಅನ್ಕೊಂಡಿರಾ? ಇಲ್ಲ, ಇದು ಚದುರಂಗದ ಆಟಕ್ಕೆ ಒಂದು ಸಾಕ್ಷಿಭೂತ ಎಂಬಂತೆ ಈ ದಿನ ಒಂದು ಚದುರಂಗ ಆಟ ಅಂದ್ರೆ ಅಜ್ಜಂಪುರದ ಪಟ್ಟಣ ಪಂಚಾಯತಿಯ ಪ್ರಥಮ ಚುನಾವಣೆಗೆ ನಾಮಪತ್ರವನ್ನು ಇಂದು ಸಲ್ಲಿಕೆ ಮಾಡಲಿಕ್ಕೆ ಸಾಕಷ್ಟು ಜನ ಅಂದ್ರೆ ಕಾಂಗ್ರೆಸ್, ಬಿಜೆಪಿ ಹಾಗೆ ಪಕ್ಷೇತರ ಅಭ್ಯರ್ಥಿಗಳು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ನಮ್ಮ ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ. ಒಟ್ಟಾರೆಯಾಗಿ ಅಜ್ಜಂಪುರದ ಪ್ರಥಮ ಚುನಾವಣೆಯ ಚದುರಂಗದ ಆಟಕ್ಕೆ ಇಂದು ಇದು ಸಾಕ್ಷೀಭೂತವಾಗಿದೆ. ಏಕೆಂದ್ರೆ ಈ ಚದುರಂಗದ ಆಟದಲ್ಲಿ ಯಾರು ಜಯಿಸಲಿ ಯಾರಿಗೂ ಗೊತ್ತಿಲ್ಲ. ಆದರೆ ಮತದಾರ ಮಾತ್ರ ಒಂದು ಮತವನ್ನು ನೀಡಿದಾಗ ಮಾತ್ರ ಚದುರಂಗ ಆಟಕ್ಕೆ ಅದಕ್ಕೊಂದು ಅರ್ಥ ಬರ್ತದೆ. ಅದೇ ರೀತಿ ಈ ಒಂದು ನಾಮಪತ್ರ ಸಲ್ಲಿಸೋದಕ್ಕೆ ತಮ್ಮದೇ ಆದ ರೀತಿಯಲ್ಲಿ ತಮ್ಮ ಪಕ್ಷದ ನೀತಿಯಲ್ಲಿ ಒಳಗೊಂಡು ತಮ್ಮ ಹಲವಾರು ಬೆಂಬಲಿಗರೊಂದಿಗೆ ಒಂದು ಪಟ್ಟಣ ಪಂಚಾಯಿತಿಯ ಒಂದು ಚುನಾವಣೆ ಅಧಿಕಾರಿ ಆಗಮಿಸಿ ತಮ್ಮ ಹಲವಾರು ಬೆಂಬಲಿಗರೊಂದಿಗೆ ನಾಮಪತ್ರವನ್ನು ಸಲ್ಲಿಕೆ ಆಗಿರೋದು ಮೂರು ಪಕ್ಷದಲ್ಲಿ ಕಾಣ್ತಾ ಇದ್ದೇವೆ. ಕಾಂಗ್ರೆಸ್ ಇರೋದು, ಈಗ ಬಿಜೆಪಿ ಅವರು ಸಹ ತಮ್ಮ ಅಪಾರವಾದ ಬೆಂಬಲಿಗರೊಂದಿಗೆ ಒಂದು ಎಲ್ಲ 11 ವಾರ್ಡ್ಗಳಿನ ಅಭ್ಯರ್ಥಿಗಳು ಬಂದಿದ್ದು ನಾಮಪತ್ರಿಕೆ ಪತ್ರವನ್ನ ಸಲ್ಲಿಕೆ ಮಾಡುವುದು ಕಾಣ್ತಾ ಇದ್ದೇವೆ. ಅದೇ ರೀತಿಯಾಗಿ ಸ್ಥಳೀಯರು ತಾವು ಬೇಕಾದಂತ ಅಭ್ಯರ್ಥಿಯನ್ನೇ ನಿಲ್ಲಿಸಿಕೊಂಡು ಆ ಒಂದು ಅಭ್ಯರ್ಥಿಯ ಕಾಂಗ್ರೆಸ್ ಪಕ್ಷದಿಂದ ತೀರ್ಥ ಅವರನ್ನ ನಾಮಪತ್ರ ಸಲ್ಲಿಸುವುದಕ್ಕೆ ಒಂದು ಎಲ್ಲರ ಸಮ್ಮುಖದಲ್ಲಿ, ಹಿರಿಯರ ಸಮ್ಮುಖದಲ್ಲಿ ಆಗಮಿಸಿದ ಒಂದು ವಿಶೇಷ ರೀತಿಯಲ್ಲಿ ಕಂಡು ಬರ್ತಾ ಇದೆ. ಈ ನಾಮಪತ್ರವನ್ನು ಸಲ್ಲಿಕೆ ಸಂದರ್ಭದಲ್ಲಿ ಎಲ್ಲಾ ದಾಖಲೆಗಳು ಸರಿ ಬೇಕು ನಿಟ್ಟಿನಲ್ಲಿ ಗ್ರಾಮ ಪಂಚಾಯಿತಿಯ ಪರಮೇಶ್ ಹಾಗೂ ಇತರ ಬಾಬುವರ ಒಂದು ಅಧಿಕಾರಿ ವರ್ಗದವರು ಎಲ್ಲಾ ನಾಮಪತ್ರ ಪರಿಶೀಲನೆ ಮಾಡುವ ಮೂಲಕವಾಗಿ ಅವರಿಗೆ ತಿಳಿಯನ್ನು ಹೇಳಿದ್ದಾರೆ. ಈ ರೀತಿಯಾಗಿ ನೋಡೋದಾದರೆ ಒಂದು ಈ ಒಂದು ಇದರಲ್ಲಿ ಮೊದಲನೇ ಬಾರಿಗೆ ಅಣ್ಣಪ್ಪನವರು ಅಂದ್ರೆ ಈ ಒಂದು ಅಣ್ಣಪ್ಪನವರು ಒಂದು ವಾರ್ಡಿಗೆ, 5ನೇ ವಾರ್ಡಿಗೆ ಒಂದು ನಾಮಪತ್ರವನ್ನ ಸಲ್ಲಿಕೆ ಮಾಡ್ತಿದ್ದಾರೆ. ಈ ಒಂದು ನಾಮಪತ್ರವನ್ನು ಸಲ್ಲಿಕೆ ಮಾಡಿ ಹೊರಬಂದಂತ ಸಂದರ್ಭ ಅವರ ಅಪಾರವಾದ ಬೆಂಬಲಿಗರು ತಮ್ಮ ಹರ್ಷವನ್ನ ಅವರಿಗೆ ಮಾಲಾರ್ಪಣೆ ಮಾಡುವುದರ ಮೂಲಕವಾಗಿ ಈ ರೀತಿಯಾಗಿ ತಮ್ಮ ಹರ್ಷವನ್ನ ವ್ಯಕ್ತಪಡಿಸಿದ ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಮುಂದಿನ ಇದರಲ್ಲಿ ನೋಡೋದಾದರೆ ಪಕ್ಷ ಒಂದು 11ನೇ ವಾರ್ಡಿನ ಒಂದು ಅಭ್ಯರ್ಥಿಯಾಗಿ ಕಾಂಗ್ರೆಸ್ ಪಕ್ಷದ ಕವಿತಾ ಗುರುಮೂರ್ತಿಯವರು ನಾಮಪತ್ರವನ್ನು ಸಲ್ಲಿಕೆ ಮಾಡಿದ್ರು. ಈ ಸಂದರ್ಭದಲ್ಲಿ ಅವರ ಅತ್ತೆ ಮಾವರು ಹಾಗೆ ಅವರ ಒಂದು ಬೆಂಬಲಿಗರೊಂದಿಗೆ ನಾಮಪತ್ರವನ್ನು ಸಲ್ಲಿಕೆ ಮಾಡುವುದರ ಮೂಲಕವಾಗಿ 11ನೇ ವಾರ್ಡಿಗೆ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನ ಮಾಡ್ತಿರೋದು ಕಾಣ್ತಿದ್ದೇವೆ. ಮುಂದಿನ ಅಭ್ಯರ್ಥಿ ಯಾರು ಅಂತ ನೋಡೋದಾದರೆ ಇವರು ಸಾಮಾನ್ಯವಾಗಿ ಗಾರೆ ಕೆಲಸ ಮಾಡುವಂತವರು, ನಾವು ಸಹ ಸ್ಪರ್ಧೆ ಮಾಡುತ್ತೇನೆ ಎಂದು ಹೇಳುವುದರ ಮೂಲಕವಾಗಿ ಪಕ್ಷೇತರ ಅಭ್ಯರ್ಥಿಯಾಗಿ ಆನಂದ್ ಅವರು ತಮ್ಮ ನಾಮಪತ್ರವನ್ನ ಇಂದು ಸಲ್ಲಿಕೆ ಮಾಡಿದ್ದಾರೆ.
ಮೂರನೇ ವಾರ್ಡಿನ ಅಭ್ಯರ್ಥಿಯಾಗಿ ಷಡಕ್ಷರ್ ಅವರು ತಮ್ಮ ನಾಮಪತ್ರವನ್ನ ಉಮೇದುವಾರಿಕೆಯನ್ನ ಸಲ್ಲಿಸಿದ್ದಾರೆ. ಅಂದ್ರೆ ನಾನು ಈ ಒಂದು ಮೂರನೇ ವಾರ್ಡಿಗೆ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿದ್ದೀನಿ ಎಂದು ಹೇಳುವುದರ ಮೂಲಕವಾಗಿ ತಮ್ಮ ಸ್ನೇಹಿತರೊಂದಿಗೆ, ಅಪಾರವಾದ ಬೆಂಬಲಿಗರೊಂದಿಗೆ ನಾಮಪತ್ರವನ್ನ ಸಲ್ಲಿಕೆ ಮಾಡುವುದರ ಮೂಲಕವಾಗಿ ನಾವು ಸಹ ಚುನಾವಣೆಗೆ ಸೈ ಎಂದು ತೋರಿಸಿಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ಇಂದು ಪಕ್ಷೇತರ ಅಭ್ಯರ್ಥಿಗಳು ಸಹ ತಾಮುಂದು ತಾಮುಂದು ಒಂದು ಪಕ್ಷೇತರ ಅಭ್ಯರ್ಥಿಗಳು ಸಹ ಹೆಚ್ಚು ನಾಮಪತ್ರವನ್ನು ಸಲ್ಲಿಸಿದ್ದನ್ನು ಈ ಚಿತ್ರದಲ್ಲಿ ಕಾಣಬಹುದಾಗಿದೆ. ಹಾಗೆಯೇ ಆರನೇ ವಾರ್ಡಿನ ಅಭ್ಯರ್ಥಿಯಾಗಿ ಮಂಜುನಾಥ್ ಅವರು ತಮ್ಮ ಸ್ನೇಹಿತರೊಂದಿಗೆ, ಬೆಂಬಲಿಗರೊಂದಿಗೆ ಒಂದು ನಾಮಪತ್ರನ ಸಲ್ಲಿಕೆ ಮಾಡುವ ಮೂಲಕವಾಗಿ ಸಹ ನಾನು ಸಹ ಆರನೇ ವಾರ್ಡಿಗೆ ಒಳ್ಳೆ ಒಂದು ಅಭ್ಯರ್ಥಿ ಎಂದು ಹೇಳುವುದರ ಮೂಲಕವಾಗಿ ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ. ಹಾಗೆ ಮುಂದೆ ಹೋಗಿ ನೋಡೋದಾದರೆ ಎರಡನೇ ವಾರ್ಡಿಗೆ ಮಾಜಿ ಅಧ್ಯಕ್ಷರಾದಂತಹ ಜೋಗಿ ಪ್ರಕಾಶ್ ಅವರು ಕಾಂಗ್ರೆಸ್ ಪಕ್ಷದಿಂದ ತಮ್ಮ ನಾಮಪತ್ರವನ್ನ ಸಲ್ಲಿಕೆಯನ್ನು ಮಾಡಿದ್ದಾರೆ. ಈ ಒಂದು ಚಿತ್ರದಲ್ಲಿ ತಮ್ಮ ನೆಚ್ಚಿನ ಸ್ನೇಹಿತರೊಂದಿಗೆ, ನಾಯಕರೊಂದಿಗೆ ಎರಡನೇ ವಾರ್ಡಿನ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ, ಪ್ರಬಲ ಕಾಂಗ್ರೆಸ್ ಪಕ್ಷ ಅಭ್ಯರ್ಥಿಯಾಗಿ ನಾಮಪತ್ರವನ್ನ ಸಲ್ಲಿಕೆ ಮಾಡುವುದರ ಮೂಲಕವಾಗಿ ಎರಡನೇ ವಾರ್ಡಿಗೆ ನಾನು ಸಹ ಸ್ಪರ್ಧೆ ಮಾಡುತ್ತಿದ್ದೇನೆ ಎಂದು ಹೇಳುವುದರ ಮೂಲಕವಾಗಿ ಈ ಒಂದು ನಾಮಪತ್ರವನ್ನ ಸಲ್ಲಿಕೆಯನ್ನ ಮಾಡಿದ್ದಾರೆ. ಒಂದು ನಾಮಪತ್ರವನ್ನು ಸಲ್ಲಿಕೆ ಆದ ನಂತರ ಹೊರ ಬಂದ ಸಂದರ್ಭದಲ್ಲಿ ಎಲ್ಲರೂ ಸಹ ಮುಖದಲ್ಲಿ ಹರ್ಷವನ್ನು ತೋರುವ ಮೂಲಕವಾಗಿ ಹರ್ಷವನ್ನ ವ್ಯಕ್ತಪಡಿಸಿದ್ದಾರೆ. ಹಾಗೆ ನೋಡೋದಾದರೆ ಯುವ ಕಾಂಗ್ರೆಸ್ ವತಿಯಿಂದ ನಿಸಾರ್ ಅವರಿಗೆ ಮೂರನೇ ವಾರ್ಡಿನಿಂದ ಸ್ಪರ್ಧೆ ಮಾಡಲಿಕ್ಕೆ ಕಾಂಗ್ರೆಸ್ ಪಕ್ಷವು ಒಂದು ಬಿ ಫಾರ್ಮ್ ಅನ್ನು ನೀಡಿದೆ. ಇದರ ಹಿನ್ನೆಲೆಯಲ್ಲಿ ನಾಮಪತ್ರವನ್ನು ಸಲ್ಲಿಕೆ ಮಾಡಿ ಹೊರಬಂದ ಸಂದರ್ಭದಲ್ಲಿ ಸ್ನೇಹಿತರೊಂದಿಗೆ ಎಲ್ಲರೂ ಸಹ ಒಂದು ಫೋಟೋವನ್ನ ನೀಡುವುದರ ಮೂಲಕವಾಗಿ ಹರ್ಷವನ್ನ ವ್ಯಕ್ತಪಡಿಸಿದ್ದಾರೆ. ಅಂತಂದ್ರೆ ಯುವಕರಿಗೆ ಕಾಂಗ್ರೆಸ್ ಪಕ್ಷ ಆದ್ಯತೆ ನೀಡುತ್ತಿದೆ ಎಂದು ತೋರಿಕೊಟ್ಟಿದ್ದಾರೆ ಎಂದು ಹೇಳುತ್ತಿದ್ದಾರೆ. ಹಾಗೆ ಏಳನೇ ವಾರ್ಡಿನ ಪ್ರಬಲ ಆಕಾಂಕ್ಷಿಯಾಗಿ ಪಕ್ಷೇತರ ಅಭ್ಯರ್ಥಿ ಅಂತ ರೇಖಾ ಆನಂದ್ ಅವರು ತಮ್ಮ ನಾಮಪತ್ರವನ್ನು ಸಲ್ಲಿಸುವುದರ ಮೂಲಕವಾಗಿ ಏಳನೇ ವಾರ್ಡಿಗೆ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ಒಂದು ಸ್ಪರ್ಧೆ ಮಾಡ್ತಿದ್ದೇನೆ, ಹಾಗೆ ಒಂದು ಸ್ಪರ್ಧೆಯಲ್ಲಿ ಎಲ್ಲರೂ ಸಹ ನನಗೆ ಸಹಕಾರ ನೀಡಬೇಕು, ಅಪಾರ ಬೆಂಬಲಿಗರೊಂದಿಗೆ ನಾಮಪತ್ರವನ್ನ ಸಲ್ಲಿಕೆ ಮಾಡ್ತಿರೋ ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಹಾಗೆ ಎಂಟನೇ ವಾರ್ಡಿಗೆ ಪಕ್ಷೇತರ ಅಭ್ಯರ್ಥಿಯಾಗಿ ಎಂ ಅಶ್ವಿನಿ ಅವರು ತಮ್ಮ ನಾಮಪತ್ರವನ್ನ ತಮ್ಮ ಬೆಂಬಲಿಗರೊಂದಿಗೆ ನಾಮಪತ್ರವನ್ನ ಸಲ್ಲಿಕೆ ಮಾಡುವ ಚಿತ್ರದಲ್ಲಿ ಕಾಣ್ತಿದ್ದೇವೆ. ಹಾಗೆ ನೋಡೋದಾದ್ರೆ ಎರಡನೇ ವಾರ್ಡಿನ ಪ್ರಬಲ ಬಿಜೆಪಿ ಅಭ್ಯರ್ಥಿ ಅಂತ ಮಲ್ಲಿಕಾರ್ಜುನ ಅವರು ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರಾದಂತಹ ಆನಂದಪ್ಪನವರ ಒಂದು ಸಮ್ಮುಖದಲ್ಲಿ ಒಂದು ನಾಮಪತ್ರವನ್ನ ಸಲ್ಲಿಕೆ ಮಾಡಿರುವ ಚಿತ್ರದಲ್ಲಿ ಕಾಣ್ತಿದ್ದೇವೆ. ಅಕ್ಷರಶಃ ಅಜ್ಜಂಪುರ ಪಟ್ಟಣ ಪಂಚಾಯಿತಿ ಸಹ ಒಂದು ಚದುರಂಗದ ಆಟವಾಗಿದೆ. ಏಕೆಂದರೆ ಈ ಒಂದು ಚದುರಂಗದ ಆಟಕ್ಕೆ ಇಂದು ನಾಮಪತ್ರಗಳನ್ನ ಸುಮಾರು ಬೆಳಿಗ್ಗೆ 11 ಗಂಟೆಯಿಂದ ಮಧ್ಯಾಹ್ನ 1:30 ತನಕ ಸಹ ನಾಮಪತ್ರವನ್ನ ಸಲ್ಲಿಕೆ ಮಾಡಿದರು. ತದನಂತರಗಳಲ್ಲೂ ಸಹ 4-5 ಗಂಟೆ ತನಕ ನಾಮಪತ್ರವನ್ನು ಸಲ್ಲಿಕೆ. ಈ ನಾವು ಹೇಳಿರುವಂತಹ ಸುದ್ದಿ ಬೆಳಿಗ್ಗೆ 1 ಗಂಟೆ ಆದಂತಹ ನಾಮಪತ್ರ ಸಲ್ಲಿಕೆ ಆದಂತಹ ಸುದ್ದಿಗಳಾಗಿದ್ದು, ಈ ಒಂದು ಸುದ್ದಿಗಳಲ್ಲಿ ಹೆಚ್ಚು ಮನ್ನಣೆ ಪಕ್ಷೇತರ ಅಭ್ಯರ್ಥಿಗಳಿದ್ದಾರೆ, ಹಾಗೆ ಬಿಜೆಪಿ ಅವರು ಇದ್ದಾರೆ, ಕಾಂಗ್ರೆಸ್ ಅಭ್ಯರ್ಥಿಗಳು ಸಹ ಈ ಚಿತ್ರದಲ್ಲಿ ಕಾಣ್ತಾ ಇದ್ದಾವೆ. ಒಟ್ಟಾರೆಯಾಗಿ ಅಜ್ಜಂಪುರದ ಒಂದು ಪಟ್ಟಣ ಪಂಚಾಯತಿಯ ಚದುರಂಗದ ಆಟಕ್ಕೆ ಸಕಲ ಸಿದ್ಧತೆ ಕೊಟ್ಟಿದೆ. ಈ ಎಲ್ಲ ಒಂದು 6ನೇ ತಾರೀಕು ಸ್ಕ್ರೂಟ್ನಿ ಇದೆ. ಈ ಒಂದು ಸ್ಕ್ರೂಟ್ನಿಯಲ್ಲಿ ಯಾವ ಅರ್ಜಿಗಳು ಉಳಿತವೆ ಇಲ್ಲವೆಂಬುದನ್ನು ನೋಡೋಣ.